ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋ ತುಂಬಾನೇ ಸ್ಪೆಷಲ್ಲು ಹೆಣ್ಮಕ್ಳಿಗೆ. ಯಾಕಪ್ಪ ಅಂದರೆ ಗೋಲ್ಡ್ ಶಾಪಿಗೆ ಹೋಗ್ತಾ ಇದ್ದೀನಿ. ರಾಜಾ ಮಾರ್ಕೆಟಲ್ಲಿರೋ ರೈಟ್ ಸೈಡಲ್ಲಿ ಎರಡನೇ ಅಂಗಡಿ ಬರುತ್ತೆ. ಈ ಅಂಗಡಿ ಹೆಸರು Sri Balaji Jewels and Gems ಅಂತ. ಎಕ್ಸ್ಕ್ಲೂಸಿವ್ ಆಗಿ ನಮಗೆ ತುಂಬ ವೆರೈಟೀಸ್ ಆಫ್ ಜ್ಯುವೆಲ್ರಿ ಅವೈಲಬಲ್ ಇರುತ್ತೆ. ಏನೇನೆಲ್ಲ ಸಿಗುತ್ತೆ?
ನೋಡಿ, ಇವಾಗ ನಾನ್ ಬಂದಿರೋದು Sri Balaji Jewels and Gems ಅಂತ ಚಿಕ್ಕಪೇಟೆಲ್ ಬರುತ್ತೆ. ಸೊ ಹೊಸ ಹೊಸ ಪ್ಯಾಟರ್ನ್ಸ್ ತೋರಿಸ್ತೀನಿ ಇವತ್ತು. ಹಿಂದಿನ ವಿಡಿಯೋದಲ್ಲೆಲ್ಲ ನೋಡಿರ್ತೀರಾ, ನಾನು ತುಂಬಾ ಪ್ಯಾಟರ್ನ್ಸ್ ತೋರಿಸಿದ್ದೆ. ಇವತ್ತು ಡಿಫ್ರೆಂಟ್ ಆಗಿ ಬೇರೆ ಬೇರೆ ಬಂದಿದೆ ಅಂತ ಹೇಳಿದ್ದಾರೆ, ಅದನ್ನು ಸಹ ತೋರಿಸ್ತೀನಿ ಆಯ್ತಾ. ಸೊ ಇವಾಗ ಫಸ್ಟ್ ಪ್ಯಾಟರ್ನ್ ತೋರಿಸ್ತೀನಿ. ಇದೆಲ್ಲ ಏನ್ ಸರ್ ಇದು?
ಮೇಡಮ್, ಇಯರ್ ಕಫ್ ಅಂತ ಹೇಳ್ತಾರೆ.
ಹಾ ಹಾ
ಫ್ಯಾನ್ಸಿ ಚೆನ್ನಾಗಿರುತ್ತೆ. ಇಲ್ಲಿಂದ ಇಲ್ಲಿಗೆ ಹಾಕೊಳಕ್ಕೆ ಲೇಟೆಸ್ಟ್ ಆಗಿ ಟ್ರೆಂಡಿಂಗ್ ಆಗಿರುತ್ತೆ.
ಹಾ ಹಾ ಓಕೆ,
ಇಲ್ಲಿಂದ ಹಾಕೊಳಕ್ಕೆ ತುಂಬಾ ಫ್ಯಾನ್ಸಿ ಲುಕ್ ಇರುತ್ತೆ.
ಇದೆಲ್ಲ ಎಷ್ಟು ಗ್ರಾಮ್ಸ್ ಅಲ್ಲಿ ಬರುತ್ತೆ?
ಇವೆಲ್ಲ ನಿಮಗೆ 2 ಗ್ರಾಮ್ಸ್ ಇಂದ ಬರುತ್ತೆ. 1.5 ಗ್ರಾಮ್ಸ್ ಸ್ಟಾರ್ಟ್ ಆಗಿ 2 ಗ್ರಾಮ್ಸ್ ಗಂಟ ಬರುತ್ತೆ ಮೇಡಮ್.
ಓಕೆ, ನೋಡಿ, ಇದೆಲ್ಲ 1.5 ಗ್ರಾಮ್ಸ್ ಇಂದ ಸ್ಟಾರ್ಟ್ ಆಗುತ್ತೆ ಇಯರ್ ಕಫ್. ಬೇಕಾದ್ರೆ ನಾವು ಡಿಸೈನ್ ತೋರ್ಸಿದ್ರೆ ನೀವು ಮಾಡ್ಕೊಡ್ತೀರಲ್ಲ?
ಹಾ, ಮಾಡ್ಕೊಡ್ತೀನಿ. ಡಿಸೈನ್ಸ್ ತೋರಿಸೋದು ಮಾಡ್ಕೊಡ್ತೀನಿ. ಕಸ್ಟಮೈಸ್ ಕೂಡ ಇದೆ ನಮ್ಮ ಹತ್ರ. ನಿಮ್ಗೆ ಯಾವ ಟೈಪ್ ಬೇಕು ಆ ಥರ ಮಾಡ್ಕೊಡ್ತೀನಿ.
ಕಸ್ಟಮೈಸೇಷನ್ ಕೂಡ ಇದೆ. ಸೊ ನಮಗೆ ಯಾವ ತರ ಬೇಕೋ ಆ ತರ ಮಾಡ್ಕೊಡ್ತೇವೆ. ಒಂದ್ ತೆಗೆದು ತೋರಿಸಿ ಸರ್, ಆಚೆಗಡೆ ಒಂದ್ ತೆಗೆದು ತೋರಿಸಿ. ನೋಡಿ, ಈ ತರ ಬರುತ್ತೆ.
ಈಗ ಹಾಕೊಂಡ್ರೆ ಕಿವಿಯೊಳಗೆ ಇದು ಹಾಕೊಂಡು ಈಗ ಹಾಕೊಂಡ್ರೆ ಸಪೋರ್ಟ್ ಈ ಥರ ಬರುತ್ತೆ.
ಹಾ ಹಾ ನೋಡಿ, ಈ ತರ ಬರುತ್ತೆ. ಇವಾಗೆಲ್ಲ ಟ್ರೆಂಡಿಂಗ್ ಇದೆ ಇದು ಆಕ್ಚುಲಿ. ಓಕೆ, ಇಷ್ಟ ಪ್ಯಾಟರ್ನ್ಸ್ ಇದೆ. ಬೇಕಿದ್ರೆ ನಾವು ಯಾವ ತರ ಡಿಸೈನ್ ಹೇಳ್ತೀವಿ ಎಲ್ಲ ಮಾಡ್ಕೊಡ್ತಾರೆ. ಸೊ ಇವಾಗ ನೆಕ್ಸ್ಟ್ ಪ್ಯಾಟರ್ನ್ ಬಂದು ಇದೆಲ್ಲ ಮೂಗ್ಬಟ್ಟು ಸರ್.
ಟ್ರೆಡಿಷನಲ್, ಓಲ್ಡ್ ಟ್ರೆಡಿಷನಲ್ ಇರ್ತಲ್ಲ, ಆ ಥರ ಮತ್ತೆ ಫ್ಯಾನ್ಸಿಯಾಗಿ ಚೆನ್ನಾಗಿರುತ್ತೆ.
ಹಾ ಹಾ
ಈಗ ತುಂಬಾ ಫಾಸ್ಟ್ ಆಗಿದೆ.
ಹಾ ಹೌದು ಹೌದು.
ಓಲ್ಡ್ is gold ಅಂತಾರಲ್ಲ, ಈಗ ರಿಪೀಟ್ ಆಗ್ತಾ ಇದೆ.
ಎಲ್ಲ ನೋಡಿ, ಇದು ಹಳೇ ಕಾಲದ್ದು ಟ್ರೆಡಿಷನಲ್ ಆಗಿ ಚೆನ್ನಾಗಿರುತ್ತೆ ಇದೆಲ್ಲ. ನೋಡಿ, ಝೂಮ್ ಅಲ್ಲಿ ಹಾಕಿ ತೋರಿಸ್ತೀನಿ. ಇದು ಅಷ್ಟೇ ಪ್ಯಾಟರ್ನ್ಸ್ ನಾವ್ ಹೆಂಗ್ ಬೇಕ್ ಹಂಗ್ ಮಾಡಿಸ್ಕೊಬೋದು. ಇದೆಲ್ಲ ಗ್ರಾಮ್ ಎಷ್ಟಿಂದ ಸ್ಟಾರ್ಟ್ ಆಗುತ್ತೆ ಸರ್?
ಇದು ಸ್ಟಾರ್ಟಿಂಗ್ 1 ಗ್ರಾಮ್ ಇಂದನೇ ಇದೆ ಮೇಡಮ್ ನಮ್ಮ ಹತ್ರ.
ನೋಡಿ, 1 ಗ್ರಾಮ್ ಇಂದಾನು ಸ್ಟಾರ್ಟಿಂಗ್ ಇದೆ.
ಇನ್ನು ಚಿಕ್ಕದು ಬೇಕಾದ್ರೆ ಇದೆಲ್ಲ ನಿಮ್ಗೊಂದು 700 ಮಿಲಿ ಬರುತ್ತೆ. 700 ಮಿಲಿಯಿಂದ ಸ್ಟಾರ್ಟ್ ಆಗುತ್ತೆ.
ಓ, ಇದು 700 ಮಿಲಿ ಇದೆ ನೋಡಿ. ಇದು 700 ಮಿಲಿ ಇದೆ ನೋಡಿ. ಇದು ರೆಡ್, ಇದು ಅಷ್ಟೇ ಹುಕ್ಸು ಅಷ್ಟೇ ತುಂಬಾನೇ ಗಟ್ಟಿ ಇದೆ. ಅಂಡ್ ಇದು ಒಂದು ಪ್ಯಾಟರ್ನ್ ಇದೆ. ನಂಗೆ ಇದು ಸಿಕ್ಕಾಪಟ್ಟೆ ಇಷ್ಟ ಆಯ್ತು ಇದು. ಸೊ ನೋಡಿದ್ರಲ್ಲ, ಇವಾಗ ಇಷ್ಟೊಂದು ಪ್ಯಾಟರ್ನ್ಸ್ ಇದೆ ನೋಡಿ. ಇದು ಒಂಥರ ಪ್ಯಾಟರ್ನ್ ಇದೆ, ಮೂಗ್ಬಟ್ಟು ಆಯ್ತಾ, ಸೈಡ್ ಹಾಕೊಂತಾರಲ್ಲ ನೋಡಿ. ಇದು ಒಂಥರ ಪರ್ಲ್ ಡಿಸೈನ್ಸ್ ಅಲ್ಲೂ ಸಿಗುತ್ತೆ. 700 ಮಿಲಿಯಿಂದನೂ ಸ್ಟಾರ್ಟಿಂಗು. ಚಿಕ್ಕ ಮಕ್ಳಿಗೂ ಸಹ ಹಾಕ್ಬೋದು ಇದನ್ನ, ಅಷ್ಟು ಗಟ್ಟಿ ಇದೆ ಇದೆಲ್ಲ. ಹುಕ್ಸು ನೋಡಿ, ಹುಕ್ಸ್ ಎಲ್ಲ ಸಿಕ್ಕಾಪಟ್ಟೆ ಗಟ್ಟಿ ಇದೆ, ವೆಯ್ಟು ಅಷ್ಟೇ. ಆಮೇಲೆ ನೋಡಿ, ಇದೊಂದು ಪ್ಯಾಟರ್ನ್ ಇದೆ ಇಲ್ಲಿ, ಇದು ಅಷ್ಟೇ ಚೆನ್ನಾಗಿದೆ. ಇದೊಂದು ಪ್ಯಾಟರ್ನ್ ಈ ತರ ಬರುತ್ತೆ, ಇದು ರಿಂಗ್ ಟೈಪ್ ಬರುತ್ತೆ ಇದು.
ಅಂಡ್ ನೋಡಿ, ಇದು ರೆಡ್ ಅಂಡ್ ಗ್ರೀನ್ ಕಾಂಬಿನೇಷನ್ ಅಲ್ಲಿ. ಇದು ಅಷ್ಟೇ ವೆಯ್ಟ್ ಇದೆ ಇದೂನು.
ಹೇಳ್ತೀರಿ RTGS
ನೋಡಿ, ಇಷ್ಟು ಡಿಸೈನ್ಸ್ ಇದೆ. ಬೇಕಿದ್ರೆ ಹೇಳಿದ್ರೆ ಬೇರೆ ಬೇರೆ ತರಾನು ಮಾಡ್ಕೊಡ್ತಾರೆ. ಇದು ನವಿಲು ಆ ತರ ಎಲ್ಲ ಬರುತ್ತೆ ನೋಡಿ ಡಿಸೈನ್ಸ್.
80.
ಇವಾಗ ನೋಡಿ, ಇವಾಗ ಇಷ್ಟು ಮೂಗ್ಬಟ್ಟಿನ ಪ್ಯಾಟರ್ನ್ಸ್ ಇವ್ರ ಹತ್ರ ಅವೈಲಬಲ್ ಇದೆ.
मेरे को FD चाहिए.
ನೆಕ್ಸ್ಟ್ ಮೋಪ್ಗಳು ತೋರಿಸ್ತೀನಿ. ಇವಾಗ ಈ ಸಲ ಬಂದಿರೋದು ವೆರೈಟೀಸು ಮತ್ತೆ ಗ್ರಾಮ್ಸು ಅಷ್ಟೇ ಸಿಕ್ಕಾಪಟ್ಟೆ ಚೆನ್ನಾಗ್ ಬಂದಿದೆ. ಸರ್, ಎಷ್ಟ್ ಗ್ರಾಮ್ಸ್ ಇಂದ?
ಇದು ನಿಮಗೆ 1.5 ಗ್ರಾಮಿಂದ ಸ್ಟಾರ್ಟ್ ಆಗುತ್ತೆ ಮೇಡಮ್ ಮೋಪ್ಸ್ ಎಲ್ಲ.
ನೋಡಿ, 1.5 ಗ್ರಾಮ್ ಇಂದ ಸ್ಟಾರ್ಟ್ ಅಂತೆ. ಲಾಸ್ಟ್ ಟೈಮ್ ಈ ತರ ಇರ್ಲಿಲ್ಲ, ಇವಾಗ ಪ್ಯಾಟರ್ನ್ಸ್ ಚೆನ್ನಾಗಿದೆ ನೋಡಿ. ಆಮೇಲೆ ನೋಡಿ, ಈ ತರ ಒಂದು ಮೋಪ್ ಇದೆ, ಇದನ್ನು ಅಷ್ಟೇ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಆಮೇಲೆ ಇದು ಗಂಡ ಬೇರುಂಡ, ಅದು ಮೋಸ್ಟ್ ಟ್ರೆಂಡಿಂಗ್ ಅದು.
ಎಲ್ಲ ಲೈಟ್ ವೇಟ್, ತುಂಬಾ ಟ್ರೆಂಡಿಂಗ್ ಹೋಗುತ್ತೆ. 2 ಲೈನ್ಸ್ ಇದೆ, 3 ಲೈನ್ಸ್ ಇದೆ, 4 ಲೈನ್ಸ್ ಇದೆ. ನಿಮ್ಗೆ ಯಾವ ಥರ ಬೇಕಾದ್ರೂ ಆಗುತ್ತೆ.
ಓಕೆ, ನೋಡಿ, ಇದು 2 ಲೈನ್ಸ್, ಆಮೇಲೆ 3 ಲೈನ್ಸ್ ಬರುತ್ತೆ. ಇದು ಪಿಕಾಕ್, ಇದು 3 ಲೈನ್ಸ್, 4 ಲೈನ್ಸ್, ನಮ್ಗಿಷ್ಟ ಅದ್ ಎಷ್ಟು ಬೇಕಂದ್ರು.
ಇದು 2 ಇದೆ, ಇದು 3 ಇದೆ, ಇದು 4 ಲೈನ್ಸ್ ಇದೆ.
ಹಾ ಹಾ ಹಾ
ನಿಮ್ಗೆ ಬೇಕಾದ್ರೆ ಕಾರ್ನರ್ ಪೀಸು ಇದೆ. ಮೇಲ್ ಕಾರ್ನರ್ ಪೀಸ್ ಬೇಕಾದ್ರೆ ಸಿಗುತ್ತೆ, ಕೆಳಗಡೆ ಡೌನ್ ಕಾರ್ನರ್ ಪೀಸ್ ಬೇಕಾದ್ರೆ ಸಿಗುತ್ತೆ.
ಹಾ ಹಾ
ಅಟ್ಯಾಚ್ಮೆಂಟ್ ಮಾಡ್ಕೊಂಡು ಪೆಂಡೆಂಟ್
ನೋಡಿ, ನಮ್ಗೆ ಎಷ್ಟು ಪೀಸ್ ಬೇಕಂದ್ರು ನಾವ್ ಅಟ್ಯಾಚ್ ಮಾಡಿಸ್ಕೋಬಹುದು. ಇದ್ ನೋಡಿ, ಇದು ವೆರೈಟಿ ಇದು.
ನಿಮಗೆ ಡೌನ್ ಪೀಸ್ ಅಟ್ಯಾಚ್ ಮಾಡ್ಕೊಬೋದು,
ಹ್ಮ್ ಹ್ಮ್ ನೋಡಿ, ಈ ತರ
ಇಲ್ಲಾಂದ್ರೆ ಕಾರ್ನರ್ ಪೀಸ್ ಈ ಥರ ಅಟ್ಯಾಚ್ ಮಾಡ್ಕೊಬೋದು.
ನೋಡಿ, ಇದೊಂದ್ ವೆರೈಟಿ. ಇದಕ್ಕೆಲ್ಲ ಇದು ಮಣಿ ಬರುತ್ತಲ್ಲ, ಆ ತರ ಎಲ್ಲ ಅಟ್ಯಾಚ್ ಮಾಡಿಸ್ಬೋದು.
ಬೀಡ್ಸ್ ಎಲ್ಲ ಹಾಕೊಂಡು ಇದೆಲ್ಲ ಹಾಕೊಂಡು
ಬೀಡ್ಸ್, ಪರ್ಲ್ಸ್, ಈ ತರ
ನಿಮ್ದು
ನೋಡಿ. ಇವರು ಸಹ ಯೂಟ್ಯೂಬ್ ಅಲ್ಲಿ ನೋಡಿ ಬಂದಿದಾರಂತೆ.
ಮೇಡಮ್ 365 ಹಾಕ್ಕೊಡ್ತೀವಿ. 365, 365.
ನಿಮ್ದು ಯೂಟ್ಯೂಬ್ ನೋಡಿ ಸಿದ್ದಾಪುರ ಸಾಗರದಿಂದ ಬಂದಿದ್ದಾರೆ.
ಓಹ್, ನೋಡಿದ್ರ, ಎಲ್ಲ ಯೂಟ್ಯೂಬ್ ನೋಡ್ಕೊಂಡು ಬಂದಿದ್ದಾರೆ. ಲಾಸ್ಟ್ ಟೈಮ್ ತುಂಬಾ ಓಡಿತ್ತು ನಂದು ಅದು ಹಾಕಿದ್ದು. ಉಡುಪಿಯಿಂದ ಬಂದಿದ್ದಾರೆ ನೋಡಿ. ನೋಡಿ, ಇಷ್ಟೆಲ್ಲ ಟ್ರೆಂಡಿಂಗ್ಸ್ ಅಲ್ಲಿ ಇದೆ, ಇಷ್ಟೆಲ್ಲ ಡಿಸೈನ್ಸ್ ಇದೆ
वो फोन किया, मेरे मिलेंगे आता है, 20 मिनट छोड़ के आ जाओ।
ನೋಡಿ. ಈ ತರ ಎಲ್ಲ ಸಿಕ್ಕಾಪಟ್ಟೆ ವೆರೈಟೀಸ್ ಇದೆ.
और रेडी है? हाँ, 4 बजे का आ जाता, रेडी है, भूला है, रेडी है, रेडी है।
ಆರಾಮಾಗಿ ನಾವು ಕಸ್ಟಮೈಸ್ ಮಾಡ್ಕೊಂಡು ಬೀಡ್ಸ್ಗೆ, ಪರ್ಲ್ಸ್ಗೆಲ್ಲ ಅಟ್ಯಾಚ್ ಮಾಡ್ಕೋಬಹುದು ನಾವು.
नहीं नहीं नहीं, वो थोड़ा ज्यादा देता, सबको देना ना।
ಸೊ ನೋಡಿದ್ರ, ನೆಕ್ಸ್ಟ್ ತೋರಿಸ್ತೀನಿ ಈಗ.
वो वाला नहीं, दूसरा वाला, दूसरा वाला वो मेटल देता, फोन किया अभी, वो रेडी है बोल।
ನೋಡಿ, ಇದೊಂದ್ ತರ ಇದೆ. ಸೊ ನೆಕ್ಸ್ಟ್ ಮೋಪ್ಸ್ ತೋರಿಸ್ತೀನಿ ನೋಡಿ. ಇದೂನು ಡಿಫ್ರೆಂಟ್ ಆಗಿದೆ.
ಇದು ಮಾಮೂಲಿ ಗೊತ್ತಲ್ಲ ನಮ್ಗೆ ಗಂಡ ಬೇರುಂಡದು. ಇದು ಗಣೇಶ ಅದು. ಇವಾಗ ನೋಡಿ ಎಲಿಫೆಂಟ್ ಸಹ ಬಂದಿದೆ. ಇದೂನು ಅಷ್ಟೇನೆ ನಮ್ಗೆ 1 ಗ್ರಾಮ್ ಇಂದ ಸಿಗುತ್ತಲ್ವಾ ಸರ್?
ಹಾಂ ಮೇಡಮ್, 1 ಗ್ರಾಮಿಂದ ಬರುತ್ತೆ ಇದೆಲ್ಲ, 1 ಗ್ರಾಮ್.
1 ಗ್ರಾಮ್ ಇಂದ ಸಿಗುತ್ತೆ ನೋಡಿ. ಇದು ಪುಟ್ಟದಿದೆ ನೋಡಿ, ಇದು 1 ಗ್ರಾಮ್ ಇಂದ ಸ್ಟಾರ್ಟ್. ಈ ಪರ್ಲ್ಸ್ ಎಲ್ಲ ಬರುತ್ತೆ ನೋಡಿ, ಅದಕ್ಕೆಲ್ಲ ಅಟ್ಯಾಚ್ ಮಾಡಿಸ್ಬೋದು ನಾವ್ ಇದನ್ನ. ನಮ್ಗೆ ಎಷ್ಟ್ ಬೇಕಷ್ಟು ತಗೊಂಡು ನೋಡಿ. ಇದು ಅಷ್ಟೇನೆ ಪ್ಯಾಟರ್ನ್ಸ್ ನೋಡ್ಕೊಳ್ಳಿ, ಹಂಗೆ ನಿಮಗ್ ಯೂಸ್ ಆಗುತ್ತೆ ಅಂತ ತೋರಿಸ್ತಾ ಇದೀನಿ. ಅಂಡ್ ನೋಡಿ ಇದು ಲಕ್ಷ್ಮಿದು
ಗುಂಡ ಸರ್, ಗೇಟ್ ಒಳಗೆ ಬನ್ನಿ ಸರ್, ಗೇಟ್ ಒಳಗೆ ಬನ್ನಿ ಸರ್, ಗೇಟ್ ಒಳಗೆ ಬನ್ನಿ.
ನೋಡಿ, ಇದು ಅಷ್ಟೇನೆ ಸಿಕ್ಕಾಪಟ್ಟೆ ವೆರೈಟೀಸ್ ಇದೆ.
ಎನಿ ಹಾಸ್ಪಿಟಲ್ ಗೇಟ್ ಒಳಗೆ ಬನ್ನಿ ಸರ್, ಗೇಟ್ ಒಳಗೆ,
ಇದು 2 ಮಾಪ್ ಬರುತ್ತೆ ಅಟ್ಯಾಚ್ಡ್ ನೋಡಿ, ಇಷ್ಟು ವೆರೈಟೀಸ್ ಇದೆ.
ಗೇಟ್ ಒಳಗೆ ಇದ್ದೀರಾ? ಹಾಂ ಹಾಂ, ಹೌದು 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 ಹೌದು.
ಅಂಡ್ ಇದೊಂಥರ ಡಿಸೈನ್ ಲಕ್ಷ್ಮಿದು ನೋಡಿ. ಇದು ರಾಧಾಕೃಷ್ಣ ಇದೆ, ಇದು ರಾಧಾಕೃಷ್ಣ ಪ್ಯಾಟರ್ನ್ಸ್
ನಂಗೆ ಇದನ್ನ ಮ್ಯಾಚ್ ಮಾಡಿ ಕೊಡಿ.
ನೋಡಿ. ಮಿಕ್ಸ್ಡ್ ಅಂಡ್ ಮ್ಯಾಚ್ ಎಲ್ಲ ಮಾಡ್ಕೊಂಡೆಲ್ಲ ಹಾಕೊಂಡ್ಬೋದು. ಇವ್ರ ಹತ್ರ ಸಿಕ್ಕಾಪಟ್ಟೆ ವೆರೈಟೀಸ್ ಸಿಗ್ತವೆ ನೋಡಿ. ಇದು ಅಷ್ಟೇ, ನಮ್ಗೆ ಎಷ್ಟು ಸೈಜ್ ಬೇಕು ಹಂಗೆಲ್ಲ ಸಿಗುತ್ತೆ ನೋಡಿ. ಇದೊಂದು ಇದು ಇಯರಿಂಗ್ಸ್ಗೂ ಸಹ ಮ್ಯಾಚ್ ಮಾಡ್ಕೋಬಹುದು ನಾವ್ ಇದನ್ನ ನೋಡಿ.
1873, 1873.
ಇವಾಗ ಇದ್ರಲ್ಲಿ ಇಷ್ಟು ಪ್ಯಾಟರ್ನ್ಸ್ ತೋರ್ಸಿದೀನಿ. ಒನ್ಸ್ ವಿಸಿಟ್ ಮಾಡಿ ನಿಮ್ಗೆ ಗೊತ್ತಾಗುತ್ತೆ ಯಾವ ತರ ಇರುತ್ತೆ ಇಲ್ಲಿ ಅಂತ ಹೇಳ್ಬಿಟ್ಟು. ನನಗಂತೂ ಫೇವ್ರೆಟ್ ಗೋಲ್ಡ್ ಶಾಪ್ ಇದು ಆಕ್ಚುಲಿ.
ಇದು ಸ್ವಲ್ಪ ಇದು ಪೈಪ್ ತರದೇ ಚೆನ್ನಾಗಿ ಕಾಣುತ್ತೆ.
ಆಮೇಲೆ ತುಂಬಾ ಫ್ರೆಂಡ್ಲಿ ಆಗು ಸಹ ಮಾತಾಡ್ಸಿ ಎಲ್ಲ ನಮ್ಗೆ ಯಾವ ತರ ವೆರೈಟೀಸ್ ಬೇಕು ಆ ತರ ಎಲ್ಲ ನಮ್ಗೆ ಪ್ರೊವೈಡ್ ಮಾಡಿ ಕೊಡ್ತಾರೆ.
ವೇಟ್ ಜಾಸ್ತಿ ಬರಲ್ಲ.
ಸೊ ಇದ್ರಲ್ಲಿ ಇಷ್ಟು ವೆರೈಟೀಸ್ ತೋರ್ಸಿದೀನಿ ನಿಮ್ಗೆ, ನೋಡ್ಬೋದು ನೀವು.
ನಂದಲ್ಲ, ನಂದು ಓಕೆ.
ನೋಡಿ ಅಲ್ಲೆಲ್ಲ ಹಾಕಿದಾರ ನೋಡಿ, ಆ ತರ ಎಲ್ಲ ಮಾಡಿಸ್ಕೋಬಹುದು ನಾವು.
ಕೂಲಿ 1 ಗ್ರಾಮ್ಗೆ
ಇವಾಗ ತೋರ್ಸಿದೀನಲ್ಲ ನೋಡಿ,
ಕೂಲಿ ರೀ ಮಾಡೋದಕ್ಕೆ
ಆದಷ್ಟು ಕಡಿಮೆ ಗ್ರಾಮ್ಸ್ ಅಲ್ಲೇ ನೋಡಿ ಎಲ್ಲಾನು ಮಾಡ್ಕೊಡ್ತಾರೆ.
ಕಮಿಷನ್
ಬಜೆಟ್ ಫ್ರೆಂಡ್ಲಿ ಅಂತ ಹೇಳ್ಬೋದು
1 ಗ್ರಾಮ್.
ನೋಡಿ. ಇದೆಲ್ಲ ಪ್ಯಾಟರ್ನ್ಸ್, ಈ ತರ ಪ್ಯಾಟರ್ನ್ಸ್ ಎಲ್ಲ ಸಿಗುತ್ತೆ ಇಲ್ಲಿ. ನಮ್ಮ ಬಜೆಟ್ ಫ್ರೆಂಡ್ಲಿ ಅಂತ ಹೇಳ್ಬೋದು ಇದೆಲ್ಲ.
ಆಯ್ತಾ?
ನೋಡಿ ಲೈಟ್ ವೇಟಿಂಗ್ ಅಲ್ಲೂ ಸಿಗುತ್ತೆ.
ಇಲ್ಲ, ಅದು ಕಮ್ಮಿ ಮಾಡಿದ್ದೀವಿ ಖಂಡಿತ. ರೀಸನ್ ಹಾಂ, ಹೇಳಿ. ಎಲ್ಲಿದ್ದೀರಾ? Raja Market ಇದ್ದೀರಾ?
ಇದು ಒಂಥರ ಪ್ಯಾಟ್ರನ್, ಮಾಂಗಲ್ಯ
ಕರಿಮಣಿ ಸರ ಅಂತ ಹೇಳಿ.
ಕರಿಮಣಿ ಸರ. ಇದು ಎಷ್ಟ್ ಗ್ರಾಮ್ಸ್ ಇದೆ ಮ್ಯಾಮ್ ಇದು?
ಮ್ಯಾಮ್, ಇದು ನಿಮ್ದು 8 ಗ್ರಾಮ್ಸ್ ಇಂದ ಇದೆ.
ಹಾ.
ಬಟ್ ಇದೆಲ್ಲ ನಿಮ್ಗೊಂದು 14 ಗ್ರಾಮ್ಸ್, 19 ಗ್ರಾಮ್ಸ್. ಇನ್ನು ನಿಮ್ದು ಕಡಿಮೆ ಬಜೆಟ್ ಅಲ್ಲಿ ಬೇಕಂದ್ರೆ ಕಡಿಮೆ ಇದು ಕೊಡ್ತೀವಿ.
ಹಾ ಹಾ ಇದು ಗುಂಡು.
ಇದು ಇವಾಗ ಹೊಸದು. ಇದು ಕೆಳಗಡೆ ಫುಲ್ ಗ್ರ್ಯಾಂಡ್ ಆಗಿ ಬರುತ್ತೆ. ಇಲ್ಲಿ ನೋಡಿ, ಇದು ಮೇಲ್ಗಡೆ ಸ್ವಲ್ಪ ಒಂದ್ ಲೈನ್ ಬರುತ್ತೆ, ಕೆಳಗಡೆ ಫುಲ್ ಬಂಚ್ ತರ ಬರುತ್ತೆ.
ಹಾ ಹಾ ಹೌದು, ಚೆನ್ನಾಗಿದೆ ಇದು ಒಂಥರ ಪ್ಯಾಟ್ರನ್. ಡೈಲಿ ಯೂಸ್ಗೂ ಹಾಕೊಬೋದಲ್ವಾ?
ಇಲ್ಲ ಮ್ಯಾಮ್, ಫಂಕ್ಷನ್ ವೇರ್ ಚೆನ್ನಾಗಿ ಕಾಣಿಸುತ್ತೆ.
ಫಂಕ್ಷನ್ಗೂ ಚೆನ್ನಾಗ್ ಕಾಣಿಸುತ್ತೆ. ಹೌದು ನೋಡಿ, ಇದು ನೋಡಿ, ಇದೆಲ್ಲ ಕ್ಯಾಪಿಂಗ್ಸ್ ಇದೆಲ್ಲ ಚೆನ್ನಾಗ್ ಕೊಟ್ಟಿದ್ದಾರೆ, ಚೆನ್ನಾಗಿದೆ ಇದು. ಫಂಕ್ಷನ್ಗೂ ಸಹ ಆರಾಮಾಗಿ ವೇರ್ ಮಾಡ್ಬೋದು. ಇದು ಒಂದೆರಡು ಪ್ಯಾಟರ್ನ್ಸ್ ತೋರ್ಸಿದೀನಿ ನಿಮ್ಗೆ. ಈ ತರ ಬರುತ್ತೆ.
ಕೆಳಗಡೆ ಬಂಚ್ ತರ ಬರುತ್ತೆ.
ಹಾ ಹಾ
ಫುಲ್ ಗೋಲ್ಡ್ 916 ಇದು.
ಇದು ಫುಲ್ ಗೋಲ್ಡ್ 916. ನೀವ್ ಹೇಳಿ ಡಿಸೈನ್ ಯಾವ ತರ ಬೇಕಾದ್ರೂ ಮಾಡ್ಕೊಡ್ತಾರೆ.
ವೈಟ್ ಪೆನ್ ಕ್ಯಾಶ್ ಟ್ರಾನ್ಸ್ಫರ್ చేయాలనా?
ನೋಡಿ ನೋಡಿ, ಝೂಮ್ ಅಲ್ಲಿ ತೋರಿಸ್ತಾ ಇದೀನಿ ನೋಡಿ, ಡಿಸೈನ್ಸ್ ಈ ತರ ಬರುತ್ತೆ. ಸೊ ನೆಕ್ಸ್ಟ್ ಪ್ಯಾಟರ್ನ್ ತೋರಿಸ್ತೀನಿ.
ಇದು ನೋಡಿ, ಇದು ಕೆಳಗಡೆ ಬಂಚ್ ಟೈಪ್ ಬರುತ್ತೆ. ಇದು ಫುಲ್ ಗ್ರ್ಯಾಂಡ್ ಆಗಿದೆ ನೋಡಿ, ಎಷ್ಟು ಗ್ರ್ಯಾಂಡ್ ಆಗಿದೆ.
ಹಾ ಹಾ ಹೌದು, ತುಂಬಾ ಗ್ರ್ಯಾಂಡ್ ಆಗಿ ಕಾಣಿಸುತ್ತೆ.
ಮೇಲ್ಗಡೆ ಒಂದ್ ಲೈನ್ ಬರುತ್ತೆ.
ಹಾ
ಇದೆಲ್ಲ ಗೋಲ್ಡ್ ವ್ಯಾಕ್ಸ್ ಬಾಲ್.
ಹಾ ಹಾ
ಸ್ಟಾರ್ಟಿಂಗ್ ನೀವು 120, 140 ರುಪೀಸ್ ವಿಡಿಯೋ ಅಲ್ಲಿ 3 mm ನೋಡಿದಿರಲ್ವಾ?
ಹೌದು,
ಆ ಚಿಕ್ಕ ಸೈಜ್ ಇಂದ ಒಂದು ನೆಕ್ಲೆಸ್ ತರ ಮಾಡಿದ್ವಿ ನೋಡಿ. ಇದರಲ್ಲಿ ಡಿಫ್ರೆಂಟ್ ಪ್ಯಾಟರ್ನ್ಸ್ ಮಾಡಿದೀವಿ.
ಚೆನ್ನಾಗಿದೆ.
ಒಂದ್ ಹಿಂಗೆ 3 ಟೈಪ್, ಇದು ಫುಲ್ ಒನ್ ಟೈಪ್.
ಹಾ ಹಾ ಇದು ಒನ್ ಟೈಪ್ ಅಲ್ಲಿ ಈ ತರ ಗುಂಡು ಸ್ಮಾಲ್ ಸ್ಮಾಲ್ ಹಾಕಿದ್ದಾರೆ. ಮತ್ತೆ ನೋಡಿ ಈ ತರ ಒಂದ್ ಪ್ಯಾಟರ್ನ್ ಇದೆ.
ಇದರಲ್ಲಿ ಯಾವ ಕಲರ್ ಬೇಕಂದ್ರೆ ನಾವು ಕಸ್ಟಮೈಸ್ ಮಾಡ್ಕೊಡ್ತೀವಿ.
ಹಾ
ಅಲ್ಲಿ ಕಲರ್ಸ್ ಎಲ್ಲ ಇದೆ ನೋಡಿ, ನಿಮ್ಗೆ ಯಾವ ಕಲರ್ಸ್ ಬೇಕೋ ಆ ಕಲರ್ಸ್ ಎಲ್ಲ ಇಲ್ಲಿ ಇದೆ.
ನೋಡಿ, ಇಲ್ಲೆಲ್ಲ ಕಲರ್ಸ್ ಇದೆ ನೋಡಿ. ಆಪ್ಷನ್ಸ್ ಕೊಡ್ತಾರೆ ನಮ್ಗೆ, ನಾವೇ ಚಾಯ್ಸ್ ಮಾಡ್ಕೊಬೋದು.
ಇಲ್ಲಿ ನೋಡಿ, ಇದು ಮಾಂಗಲ್ಯ ಸರ ತರ ಅವರ ಕಸ್ಟಮರ್ ಇದ್ದು ಇದು.
ಹಾ ಹಾ ಇದು ಮಾಂಗಲ್ಯ ಚೈನು ನೋಡಿ.
ನೋಡಿ, ಈ ತರ ತೋರಿಸಿ.
ಇಲ್ಲಿ ಇದು ಹುಕ್ಕು ಕೊಟ್ಟಿದ್ದಾರೆ, ಇಲ್ಲಿ ಮಾಂಗಲ್ಯ ಹಾಕೋಬಹುದು ನೋಡಿ. ಇದೊಂಥರ ಇದು ಹೊಸ ಪ್ಯಾಟರ್ನ್ ಇದೆ ಆಕ್ಚುಲಿ.
ಇದು ವ್ಯಾಕ್ಸ್, ಇದು ವ್ಯಾಕ್ಸ್
ಇದು ವ್ಯಾಕ್ಸ್ ನೋಡಿ, ಇದು ವ್ಯಾಕ್ಸ್ ಬಾಲ್ಸ್.
ವ್ಯಾಕ್ಸ್ ಬಾಲ್ ಅಲ್ಲಿ ಇದು ಕರಿಮಣಿ ಸರ ಹಾಕೊಂಡು ಇದ ಹಿಂಗ್ ಹಾಕೊಂತ ಇದ್ದಾರೆ.
ಹಾ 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 ಅಪ್ರಾಕ್ಸಿಮೇಟ್ ಇದೆಲ್ಲ ಎಷ್ಟು ಗ್ರಾಮ್ಸ್ ಇಂದ ಸ್ಟಾರ್ಟ್ ಆಗುತ್ತೆ?
ಮ್ಯಾಮ್, ಇದು 1 ಗ್ರಾಮ್ಸ್, 1.5, ಒಂದೊಂದು ಒಂದೊಂದು ರೇಟ್ ಬರುತ್ತೆ.
ಹಾ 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 ಅಂದ್ರೆ ನಾವ್ ಹೆಂಗ್ ಬೇಕಂಗ್ ಮಾಡ್ಸ್ಕೋಬೋದು, ನಮ್ ಟೇಸ್ಟ್ ಹೆಂಗಿರುತ್ತೆ ಹಂಗೆ.
ಕಲರ್ಸ್ ಕೂಡ ಯಾವ್ದು ಬೇಕಂದ್ರೆ ಕಲರ್ಸ್ ನೀವು ಚೇಂಜ್ ಮಾಡ್ಬೋದು.
ಹಾ ಹೌದು ನೋಡಿ ನೋಡಿ, ಇದು ಈ ಕಲರು ಅಷ್ಟೇ, ಇದು ಚೆನ್ನಾಗಿದೆ. ಈ ತರ ಬೀಡ್ಸ್ ಅಷ್ಟೇ ಇವ್ರ ಹತ್ರನೇ ಸಿಗುತ್ತೆ.
ಸಪೋಸ್ ನಿಮ್ಮ ಹತ್ರ ಬೀಡ್ಸ್ ಇದೆಯಾ, ಎತ್ಕೊಂಡ್ ಬನ್ನಿ, ನಾವು ಕಸ್ಟಮೈಸ್ ಮಾಡ್ಕೊಡ್ತೀವಿ.
ಹಾ ಹಾ ಹಂಗೆ. ಓಕೆ, ಸೊ ಇವಾಗ ನೆಕ್ಸ್ಟ್ ಪ್ಯಾಟರ್ನ್ ತೋರಿಸ್ತೀನಿ ಇನ್ನು.
ಇವಾಗ ಇದೆಲ್ಲ ಇಯರಿಂಗ್ಸ್ ಪ್ಯಾಟರ್ನ್ಸ್, ಲೈಟ್ ವೇಟ್ಸ್ ನೋಡಿ. ಇಲ್ಲಿ 1 ಗ್ರಾಮ್ ಇಂದ ಸ್ಟಾರ್ಟ್ ಆಗುತ್ತೆ. ಡಿಫ್ರೆಂಟ್ ಡಿಫ್ರೆಂಟ್ ಡೈಲಿ ವೇರ್ಸ್ ಸಹ ಯೂಸ್ ಮಾಡ್ಬೋದು. ವೆರೈಟೀಸ್ ಇದೆ.
ಜೆ ಟೈಪ್ ಮಾಡೆಲ್ ಇದು. ಇಯರಿಂಗ್ಸ್ ಎಲ್ಲ ಜೆ ಟೈಪ್ ಮಾಡೆಲ್ ಎಲ್ಲ ತುಂಬಾ ಫಾಸ್ಟ್ ಮೂವಿಂಗ್.
ಹಾ ಹಾ ಇಲ್ಲ ಹಾ
ಇದೆಲ್ಲ ಹೊಸ ಕಲೆಕ್ಷನ್ಸ್ ಬಂದಿದೆ ನೋಡಿ, ಬಂದು ವಿಸಿಟ್ ಮಾಡಿ, ಬೆಸ್ಟ್ ಪ್ರೈಸ್ ಕೊಡ್ತೀವಿ.
ನೋಡಿ, ಬೆಸ್ಟ್ ಪ್ರೈಸ್ ಅಲ್ಲಿ ಹೇಳ್ತಾ ಇದಾರೆ ಅವರು. ಎಲ್ಲ ಜೆ ಟೈಪ್ ಮಾಡೆಲ್ ಬರುತ್ತೆ ನೋಡಿ.
ಎಲ್ಲ ಜೆ ಟೈಪ್ಸ್ ಮಾಡೆಲ್.
ಇದೆಲ್ಲ ಯೂನಿಕ್ ಡಿಸೈನ್ಸ್ ನೋಡಿ. ಇದೆಲ್ಲ ಡೈಲಿ ವೇರಿಗೆ ತುಂಬಾ ಚೆನ್ನಾಗಿರುತ್ತೆ ಇದು ನೋಡಿ. ಪ್ರತಿಯೊಂದು ತೋರಿಸ್ತಾ ಇದೀನಿ ನೋಡಿ. ಈ ತರ ನೋಡಿ ಪ್ಯಾಟರ್ನ್ಸ್ ಅವೈಲಬಲ್ ಇರುತ್ತೆ ನಮ್ಗೆ ಇಲ್ಲಿ ಸಿಕ್ಕಾಪಟ್ಟೆ ನೋಡಿ. ಈ ಕಡೆನೂ ಅಷ್ಟೇ. ಇದು ನೋಡಿ, ಇದು ಒಂಥರ ಡಿಫ್ರೆಂಟ್ ಆಗಿದೆ. ಇದು ಏನ್ ಮಾಡೆಲ್ ಮೇಡಮ್?
ಮ್ಯಾಮ್, ಇದು ಪೋಲ್ಕಿ ಮಾಡೆಲ್ ಅಂತ.
ಇದು ಪೋಲ್ಕಿ ಮಾಡೆಲ್.
ಪೋಲ್ಕಿ ಮಾಡೆಲ್ಸ್ ಇದೆಲ್ಲ.
ಸರಾನು ಸಿಗುತ್ತೆ ಈ ಟೈಪ್.
ಹೌದು. ಇದು ನೋಡಿ ಮ್ಯಾಮ್, ಇದರಲ್ಲಿ ಇಯರಿಂಗ್ಸ್ ಸಿಗುತ್ತೆ, ಮತ್ತೆ ಇದರಲ್ಲಿ ಪೆಂಡೆನ್ಸು ಮಾಡ್ಬೋದು.
ಹಾ, ಪೆಂಡೆಂಟ್ಸ್ ಸಿಗುತ್ತೆ.
ಪೆಂಡೆನ್ಸು ಮಾಡ್ಬೋದು, ಇಯರಿಂಗ್ಸು ಮಾಡ್ಬೋದು.
ಮಿಕ್ಸ್ ಅಂಡ್ ಮ್ಯಾಚ್ ಮಾಡ್ಕೊಬಹುದು.
ಇದರಲ್ಲಿ ನೋಡಿ, ಒನ್ ಲೇಯರ್ ಇದೆ.
ಹಾ ಹಾ 1 ಲೇಯರ್, 2 ಲೇಯರ್. ಹಾ, ಚೆನ್ನಾಗಿದೆ.
ಹೆಂಗ್ ಬೇಕೋ ಹಂಗ್ ನಾ ಕಸ್ಟಮೈಸ್ ಮಾಡ್ಕೊಡ್ತೀವಿ.
ಹೌದು, ನಮ್ಗೆ ಕಸ್ಟಮೈಸೇಷನ್ ಮೇನ್ ಇಲ್ಲಿ.
ನಿಮ್ ಬಡ್ಜೆಟ್ ಎಷ್ಟು ಹೇಳಿ ಮ್ಯಾಮ್, ನಾವು ಕಸ್ಟಮೈಸ್ ಮಾಡ್ಕೊಡ್ತೀವಿ.
ಹಾ ಹಾ ಹಾ
ನೋಡಿ ಮ್ಯಾಮ್, ಸ್ಟಾರ್ಟಿಂಗ್ ಫ್ರಮ್ ಇದೆಲ್ಲ ನೋಡಿ, ಇದೆಲ್ಲ ನಿಮ್ಗೆ 3 ಗ್ರಾಮ್ಸ್ ಇಂದ ಸ್ಟಾರ್ಟಿಂಗ್.
ನೆಕ್ಸ್ಟ್. ಓಕೆ.
3 ಗ್ರಾಮ್ಸ್ ಇಂದ ಒಂದು ಕಾಲೇಜ್ ವೇರ್ ಇಲ್ಲ ಚಿಕ್ಕ ಪಾರ್ಟಿ ವೇರ್ಸ್ ಇಲ್ಲ ಕಿಟಿ ಪಾರ್ಟಿ ವೇರ್ಸ್ ಎಲ್ಲ ಚೆನ್ನಾಗಿ ಕಾಣಿಸುತ್ತೆ.
ಹಾ ಹಾ ಹೌದು.
ಒಂದ್ ಸ್ಯಾರಿ ಹಾಕೊಂಡು ಇದು ಒಂದೇ ಒಂದು ಹಾಕೊಂಡ್ರೆ ಸಾಕು, ಎಲ್ಲ ತುಂಬಾ ಚೆನ್ನಾಗಿ ಕಾಣಿಸುತ್ತೆ.
ಹೌದು.
ಇದರಲ್ಲಿ ತುಂಬಾ ವೆರೈಟೀಸ್ ಇದೆ. ಎಲ್ಲ 3 ಗ್ರಾಮ್ಸ್ ಇಂದ ಇದೆ.
ಇವಾಗ ಗ್ರ್ಯಾಂಡ್ ಆಗಿ ಯಾರು ಇಷ್ಟ ಪಡಲ್ಲ, ಲೈಟ್ ವೇಟ್ ಬರ್ತಡೇ ಪಾರ್ಟಿ ಆ ತರ ಎಲ್ಲ ಹಾಕೊಂಡು ಹೋಗ್ಬೋದು ಈ ತರ ಎಲ್ಲ.
3-4 ಗ್ರಾಮ್ಸ್ ಒಳಗಡೆನೆ ಬರುತ್ತೆ.
ನೋಡಿ, 3 to 4 grams ಒಳಗಡೆನೆ ನೋಡಿ ಈ ತರ ಎಲ್ಲ ಸಿಗುತ್ತೆ ನೋಡಿ. ಇದು ನಾವ್ ಹಾಕ್ಸ್ಕೊಬೋದು. ಇದು ಪೆನ್, ಇದು ಬೀಡ್ಸ್ ಎಲ್ಲ ಅವೈಲಬಲ್ ಇದೆ ಇವ್ರ ಹತ್ರನೇ ತುಂಬಾನೇ ನೋಡಿ. Okay ma'am.